ನಾರದರು ಹೇಳ್ತಾರೆ, ನೋಡು, ವಾಸ್ತವಿಕವಾಗಿ ಯಾರಾದರೂ ನಮಗೆ ಬೈದರೆ ಬೇಜಾರಾಗತ್ತಲ್ವಾ? ಯಾರಾದರೂ ನಮಗೆ ಹೊಗಳಿದ್ರೆ ಖುಷಿ ಆಗತ್ತಲ್ವಾ? ಇದಕ್ಕೇನು ಕಾರಣ ಗೊತ್ತುಂಟ ನಿನಗೆ? ಮೊದಲು ಇದು ಸೈಕಾಲಜಿ, ಇದು ದೊಡ್ಡ ಸೈಕಾಲಜಿ ನಾರದರು ಹೇಳುವಂಥದ್ದು. ಪ್ರಧಾನ ಪರಯೋ ರಾಜನ್ ಅವಿವೇಕೇನ ಕಲ್ಪಿತಂ. ನಮಗೆ ಈ ನಿಂದನೆಗಾಗಲಿ, ಸತ್ಕಾರಕ್ಕಾಗಲಿ ಅಥವಾ ತಿರಸ್ಕಾರಕ್ಕಾಗಲಿ ಕಾರಣ ಈ ದೇಹ. ಈ ದೇಹವೇ ಕಾರಣ. ಅಂದ್ರೆ ಈ ದೇಹ ಕಾರಣ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಪ್ರಧಾನ ಪರಯೋಹ ರಾಜನ್ ಅವಿವೇಕೇನ ಕಲ್ಪಿತಂ ಅಂತ ಹೇಳಿದ್ರೆ ಈ ದೇಹ ಬೇರೆ, ನಾನು ಬೇರೆ, ಈ ಜ್ಞಾನ ಇಲ್ಲ. ಈ ಜ್ಞಾನ ಇಲ್ಲದೆ ಇರುವುದರಿಂದ ಅಂದ್ರೆ ಏನು, ಈ ದೇಹವೇ ನಾನು, ಈ ದೇಹವೇ ನಾನು ಅಂತ ನಾನು ತಿಳ್ಕೊಂಡಿರುವುದರಿಂದಾಗಿ ನನಗೆ ಯಾರಾದರೂ ಬೈದ್ರೆ ಬೇಜಾರಾಗುತ್ತೆ. ಏಯ್ ಡುಮ್ಮ ಬಾರೋ ಇಲ್ಲಿ ಅಂತ ಹೇಳಿದ್ರೆ, ಏಯ್ ನಾನು ಇನ್ನೇನು ಡುಮ್ಮ ಅಂತ ಹೇಳ್ತೀಯ? ನಾನು ಡುಮ್ಮ ಅಲ್ಲ, ದೇಹ ಡುಮ್ಮ ಅಷ್ಟೇ. ಆದ್ರೆ ಏನಂದ್ರೆ ಈ ದೇಹವನ್ನ ನಾನು ಅಂತ ತಿಳ್ಕೊಂಡಿದ್ದೇವೆ, ಅದಕ್ಕೋಸ್ಕರ ಏ ಕರಿಯ ಬಾರೋ ಇಲ್ಲಿ, ಏನು ನನ್ನ ಕರಿಯ ಅಂತ ಹೇಳ್ತೀಯ? ನಾನಲ್ಲ ಕರಿಯ, ಈ ದೇಹ. ಆದ್ರೆ ಈ ದೇಹದ ಧರ್ಮವನ್ನ ನಂದು ಅಂತ ತಿಳ್ಕೊಂಡಿದ್ದೆ ನಾನು. ನೋಡಿ, ನಿಜವಾಗ್ಲೂ ಕೂಡ ನನಗೆ ಯಾರು ಬೈಲಿಕ್ಕೆ ಆಗುವುದೇ ಇಲ್ಲ. ಕಾರಣ ಏನಂದ್ರೆ ನಾನು ಒಳಗೆ ಇರುವವನು, ನಾನು ಯಾರಿಗೂ ಕಾಣುವುದೇ ಇಲ್ಲ. ಈ ಜೀವ ಯಾರಿಗೂ ಕಾಣಲ್ಲ, ಕಾಣ್ತಾ ಇರುವುದೇನು ದೇಹ. ಯಾರಾದ್ರೂ ಬೈತಾರೆ ಅಂದ್ರೆ ದೇಹಕ್ಕೆ ಬೈಕೊಳ್ತಾ ಇರ್ತಾರೆ ಅಷ್ಟೆ. ನೋಡಿ, ದೇಹಕ್ಕೆ ಬೈಕೊಳ್ತಾ ಇದ್ರೆ ನಮ್ಗೇನು? ಮನೆ ಒಳಗಿದ್ದೇವೆ, ಯಾರೋ ಒಬ್ಬ ಹೊರಗೆ ನಿಂತ್ಕೊಂಡು ಮನೆ ನೋಡ್ಕೊಂಡು ಬೈತಾ ಇದ್ದಾನೆ, ನಾವೇನ್ ಹೇಳ್ತೇವೆ? ನಾನು ಹುಚ್ಚ ಅಂತ ಹೇಳ್ತೇವೆ. ಯಾಕಂತ ಹೇಳಿದ್ರೆ, ಅಯ್ಯೋ ನಾವು ಒಳಗಿದ್ದೇವೆ, ನಾವು ಕಾಣಿಸ್ತಾ ಇಲ್ಲ, ಏನಿಲ್ಲ, ಮನೆ ನೋಡ್ಕೊಂಡು ಬೈತಾ ಇದ್ದೇನೆ, ನನ್ನ ತಲೆ ಸರಿ ಇಲ್ಲ ಅಂತ ಕಾಣಿಸ್ತದೆ. ನೋಡಿ, ಅದೇ ರೀತಿ ನಾನು ಒಳಗಿದ್ದೇನೆ, ನನಗೆ ಬೈಲಿಕ್ಕಾಗೋಲ್ಲ. ಸತ್ಕಾರ ಮಾಡಿದ್ರು ಅಷ್ಟೇ, ನನಗಲ್ಲ ಸತ್ಕಾರ, ದೇಹಕ್ಕೆ ಸತ್ಕಾರ, ದೇಹಕ್ಕೆ ಸತ್ಕಾರ, ದೇಹಕ್ಕೆ ನೋಡಿ ಈ ರೀತಿ ನಿಂದನಃ ತವ, ನಿಂದಿಸುವಂಥದ್ದು, ಸತ್ಕಾರ ಮಾಡುವಂಥದ್ದು. ಅದೇ ರೀತಿ ನೆಕ್ಕಾರಾರ್ಥಂ, ತಿರಸ್ಕಾರ ಮಾಡುವಂಥದ್ದು, ಅಂದ್ರೆ ಅವನನ್ನು ತೆಗೆದು ನೂಕುವಂಥದ್ದು, ದೇಹದಿಂದ ತೆಗೆದು ದೂಡಿದರು. ಯಾರ? ನಿಮ್ಮನ್ನಲ್ಲ, ದೇಹವನ್ನ, ದೇಹವನ್ನು ದೂಕಿದ್ದಷ್ಟೇ. ನೋಡಿ, ಈ ರೀತಿ ಇಲ್ಲಿ ಏನು ಮಾಡ್ತಾರೆ ಎಲ್ಲವೂ ಕೂಡ ದೇಹಕ್ಕೆ ಮಾಡುವುದೇ ಹೊರತು ಜೀವನಿಗಲ್ಲ. ಆದರೆ ನನಗೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಕಾರಣ ಏನಂದ್ರೆ ಈ ದೇಹದ ಮೇಲಿರುವ ಅಟ್ಯಾಚ್ಮೆಂಟ್, ಓವರ್ ಅಟ್ಯಾಚ್ಮೆಂಟ್, ಅದು ಕಾರಣ, ಅದರಿಂದಾಗ್ತಾ ಇರುವಂತಹದ್ದು. ಇದನ್ನು ಹೇಳ್ತಾ ಇದ್ದಾನೆ. ಹೌದು, ಇದನ್ನು ಯಾಕೆ ಇವಾಗ ನಾರದರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮಗೆ ಇದೆಲ್ಲ ಆಗ್ತಾ ಇರ್ಲಿಕ್ಕೆ ಇದು ಕಾರಣ ಅಂತ ಹೇಳಿದ್ರೆ, ಈ ರೀತಿ ಬೇಜಾರಾಗ್ಲಿಕ್ಕೆ, ಸಂತೋಷ ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಈ ದೇಹದ ಮೇಲಿರುವ ಅಟ್ಯಾಚ್ಮೆಂಟ್.
ಹಿಂಸಾ ತದಭಿಮಾನೇನ ದಂಡಪಾರುಷ್ಯಯೋರ್ಯಥಾ ವೈಷಮ್ಯಮಿಹ ಭೂತಾನಾಂ ಮಮಾಹಮಿತಿ ಪಾರ್ಥಿವ. ವಾಸ್ತವಿಕವಾಗಿ ಯಾರೊಬ್ರು ಹೊಡಿತಾರೆ ಅಂತ ತಿಳ್ಕೊಳ್ಳಿ, ಹೊಡೆದಾಗ ಅಯ್ಯೋ ನೋವಾಗ್ತಾ ಇದೆ ನೋವಾಗ್ತಾ ಇದೆ, ಏನ್ ಕಾರಣ? ಈ ದೇಹದ ಮೇಲಿರುವ ಅಭಿಮಾನ. ಅವನು ಹೊಡಿತಾ ಇರುವುದಲ್ಲ, ಹೊಡಿತಾ ಇರುವುದು ಕಾರ ಕಾರಣ ಇದು ಕಾರಣ ಅಲ್ಲ. ಅಥವಾ ಇನ್ನೊಬ್ಬ ಚೆನ್ನಾಗಿ ಬೈತಾ ಇದ್ದಾನೆ, ಥೂ ಅಂತ ಉಗುಳ್ತಾ ಇದ್ದಾನೆ, ನನಗೆ ಬೇಜಾರಾಗತ್ತೆ, ಅವಮಾನ ಆಗತ್ತೆ, ಕಾರಣ ಏನು ಹೇಳಿ? ಈ ದೇಹದ ಮೇಲಿರುವ ಅವಮಾನ, ಇದು ಅಭಿಮಾನ, ಅಟ್ಯಾಚ್ಮೆಂಟ್. ಅದು ಬಿಟ್ಟು ಇನ್ನೇನಿಲ್ಲ. ಒಂದೊಮ್ಮೆ ನಮಗೆ ಪ್ರಜ್ಞೆ ಹೋಯಿತು ಅಂತ ತಿಳ್ಕೊಳ್ಳಿ, ಎಚ್ಚರ ತಪ್ಪಿದೆ, ಎಚ್ಚರ ತಪ್ಪಿ ಬಿದ್ದಾಗ ಕೋಲ್ ತಗೊಬಂದು ನಾಲ್ಕು ಹೊಡಿಲಿ, ಏನು ಗೊತ್ತಾಗೋಲ್ಲ, ಅವಾಗೇನು ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಈ ದೇಹದ ಮೇಲೆ ಅಭಿಮಾನ ಇಲ್ಲ, ನಂದು ಅಂತಿಲ್ಲ. ಈ ದೇಹದ ಮೇಲೆ ನನ್ನದು ಅಂತ ಇಲ್ಲದೆ ಇದ್ದಾಗ ಈ ದೇಹಕ್ಕೆ ಹೊಡೆದ್ರು ನೋವಾಗೋಲ್ಲ. ನೋಡಿ, ಇದು ಸ್ವಾರಸ್ಯ. ಈ ದೇಹಕ್ಕೆ ಬೈದ್ರು ನನಗೆ ಬೇಜಾರಾಗೋಲ್ಲ, ನನಗೆ ಅಂತ ತಿಳ್ಕೊಂಡಾಗ ಅಷ್ಟೇ ಬೇಜಾರು. ಎಲ್ಲವೂ ಅಷ್ಟೇ. ಈ ದೇಹದ ಮೇಲಿರುವ ಓವರ್ ಅಟ್ಯಾಚ್ಮೆಂಟ್ನಿಂದಾಗಿ ನಮಗಿಲ್ಲಿ ಪ್ರತಿಯೊಂದು ಆಗ್ತಾ ಇದೆ. ಸರಿ, ಇದರಿಂದ ಏನಾಯ್ತು ಇವಾಗ ಅಂತ ಹೇಳಿದ್ರೆ, ಎನ್ನಿಬಂಧೋಭಿಮಾನೋಯಂ ತದ್ವಧಾತ್ ಪ್ರಾಣಿನಾಂ ವಧಃ ತಥಾ ನಯಸ್ಯ ಕೈವಲ್ಯಾತ್ ಅಭಿಮಾನೋಖಿಲಾತ್ಮನಃ ಪರಸ್ಯೇದಮಕರ್ತುರ್ಹಿ ಹಿಂಸಾ ಕೇನಾಸ್ಯ ಕಲ್ಪ್ಯತೆ. ಈಗ ಬರ್ತಾ ಇದ್ದಾರೆ ನಾರದರು, ಮುಖ್ಯಾಂಶಕ್ಕೆ ಬಂದರು. ಇವಾಗ ಯಾರನ್ನಾದರೂ ನಾವು ಕೊಲ್ತೇವೆ ಅಂತ ತಿಳ್ಕೊಳ್ಳಿ. ಕೊಲ್ತೇವೆ ಅಂತ ಹೇಳಿದ್ರೆ ಏನರ್ಥ? ಅವನನ್ನು ಕೊಲ್ಲಿಗೆ ಬರೋಲ್ಲ. ಮತ್ತೇನು ಅಂತ ಹೇಳಿದ್ರೆ ಅಲ್ಲೂ ಕೂಡ ಇಷ್ಟೇ, ಅವನು ಆ ದೇಹ ಒಳಗೆ ಕೂತಿದ್ದಾನಲ್ವಾ, ಕೂತಿದ್ದಾನು, ಅಯ್ಯೋ ನನ್ನನ್ನು ಕೊಲ್ತಾ ಇದ್ದಾನೆ ಕೊಲ್ತಾ ಇದ್ದಾನೆ ಕೊಲ್ತಾ ಇದ್ದಾನೆ ಅಂತ ತಿಳ್ಕೊಳ್ಳೋದು ಅವನು. ಅವನನ್ನು ಕೊಲ್ಲಿಕ್ಕಾಗೋಲ್ಲ, ಯಾರನ್ನು ಕೊಲ್ಲಿಕ್ಕಾಗೋಲ್ಲ. ಯಾಕಂತ ಹೇಳಿದ್ರೆ ಸತ್ಮೇಲೆ ಅವನು ಇರ್ತಾನಲ್ವ, ಸತ್ಮೇಲೆ ಇರ್ತಾನ. ಆದರೆ ಆದದ್ದೇನು ಅಂತ ಹೇಳಿದ್ರೆ ಈ ದೇಹ ಬಿಟ್ಟ ಅಷ್ಟೇ, ಇಷ್ಟೇ. ನಾನು ಕೂಡ ಅವನನ್ನು ಕೊಲ್ತೇನೆ ಅಂತ ಹೇಳಿ ನಡ್ತಾ ಅವನನ್ನು ಕೊಲ್ಲಿಕ್ಕಾಗತ್ತಾ? ಯಾಕಂತ ಹೇಳಿದ್ರೆ ಅವನನ್ನು ಕೊಂದಿದ್ದೆ ಅಂತ ಹೇಳಿದ್ರೆ ನಾಳೆ ಭೂತ ಆಗಿ ಬಂದು ನನ್ನ ಕಾಡ್ತಾನೆ, ಪ್ರೇತ ಆಗಿ ಬಂದು ನನ್ನ ಕಾಡ್ ಅಂದ್ರೆ ಆಮೇಲೆ ಇರ್ತಾನಲ್ವ ಅವನು, ಆಮೇಲೆ ಇದ್ದಾನೆ, ಈ ದೇಹದಿಂದ ಬಿಡುಗಡೆ ಹೊಂದಿದ್ದಾನಷ್ಟೇ. ಇದು ನಮಗೆ ಅಂದರೆ ನಾವೇನು ಯೋಚನೆ ಮಾಡ್ತಾ ಇದ್ದೇವೆ, ನಮಗೆ ಬೇಜಾರಾಗತ್ತೆ ಯಾರಾದರೂ ಬೈದರೆ, ನೋವಾಗತ್ತೆ. ಇದಕ್ಕೆ ಕಾರಣ ಈ ದೇಹದ ಮೇಲಿರುವ ಅಭಿಮಾನ.